2024 ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಇಂದು ವಿಜಯ ಕರ್ನಾಟಕ ಪತ್ರಿಕೆ ಮತ್ತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಉಡುಪಿ ಜಿಲ್ಲೆ ಇವರ ವತಿಯಿಂದ 6ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಸಿರು ನಡಿಗೆ ನಮ್ಮ ನಡಿಗೆ ಎಂಬ ವಿಷಯದ ಕುರಿತು ಉಡುಪಿ ಜಿಲ್ಲಾ ಮಟ್ಟದ ಚಿತ್ರಕಲೆ ಸ್ಪರ್ಧೆಯನ್ನು ಅಂಬಲ್ಪಾಡಿ ಬಳಿ ಇರುವ ಶ್ಯಾಮಿಲಿ ಹಾಲ್ನಲ್ಲಿ 650 ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದೆವು. ಅದರಲ್ಲಿ ನಾನು ಒಬ್ಬಳು. ಉತ್ತಮ ರೀತಿಯಲ್ಲಿ ಈ ಕಾರ್ಯಕ್ರಮ ಮೂಡಿಬಂದಿತು. Thanks for Vijaya Karnataka ಪತ್ರಿಕೆ ಮತ್ತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಉಡುಪಿ. ಕಾರ್ಯಕ್ರಮದ ಕೆಲವು ಸನ್ನಿವೇಶಗಳನ್ನು ನೋಡಿ.
ಹರಿತ ಅಕ್ಷರ ಮಿಡಿದರೆ ಕನ್ನಡ ತಂತಾನೆ ಎದೆಯಲಿ.
ನೋದುತ್ತ ಬಂದ ಗೋಪಿಯ ಕಂದ, ಗೋಪಿಯ ಕಂದ. ಕೊಳ್ಳಲ ನೋದುತ್ತ ಬಂದ ಗೋಪಿಯ ಕಂದ, ಕೊಳ್ಳಲ ನೋದುತ್ತ ಬಂದ. ಮುಂದೆ ಗೋಗಳ ಹಿಂಡು ತತ್ತತಾರೆ ದೀಂ ತತ್ತತಾರೆ ದೀಂ ತತ್ತತಾರೆ ದೀಂ ತತ್ತತಾರೆ ದೀ. ಮುಂದೆ ಗೋಗಳ ಹಿಂಡು, ಮುಂದೆ ಗೋಗಳ ಹಿಂಡು. ಹಿಂದೆ ಗೋಪಾಲರ ದಂಡು, ಹಿಂದೆ ಗೋಪಾಲರ ದಂಡು.
ಮೊನ್ನೆ ಒಂದು ಯುವಕನ ಹತ್ರ ನಾನು ಮಾತಾಡ್ತಾ ಇದ್ದೆ, ಯುವಕನ ಹತ್ರ ಒಂದು ಮಾತಾಡ್ತಾ ಇದ್ದೆ. ಏನಂದ್ರೆ, ನಿನ್ನ ಬಾಲ್ಯ ಹೇಗಿತ್ತು ಅಂತ ಕೇಳಿದ್ರೆ ಅವ್ನು ಹೇಳ್ದ, ಸರ್ ನನ್ನ ಇಡೀ ಲೈಫು ಬಾಲ್ಯ ಅನಿಶ್ಚಿತತೆಯಿಂದ ಕೂಡಿತ್ತು. ನಮ್ಮ ಮನೇಲಿ ಹೇಗಿರ್ತಾರೆ ಅಪ್ಪ ಅಮ್ಮ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ದಿವಸ ನನಗೆ ಗಾಯ ಆಯಿತು, ಬಿದ್ದಿದ್ದೆ. ಮನೆಗೆ ಹೋಗಿ ನನ್ನ ಅಮ್ಮ ಸಮಾಧಾನ ಮಾಡ್ತಾರೆ, ಸಂತೈಸ್ತಾರೆ ಅಂತ ಮನೆಗೆ ಹೋದ್ರೆ
ತಾನಿ ತಂದಾನ ತಂದನಾನ ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಂದನಾನ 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 ತಂದನಾನ. ಆಕಾಶದಂಚಿನ ಸಿರಿಲೋಕದೊಡೆಯೇ ಲೋಕೇಶ ಈ ಹರಿ ಕೊರಳಾಗೆ, ಲೋಕೇಶ ಈ ಹರಿ ಕೊರಳಾಗೆ ಧರಿಸಿದ ಲೋಕೈಕ ಸೊಬಗಿನ ಮಂದಾರ, ಲೋಕೈಕ ಸೊಬಗಿನ ಮಂದಾರ, ಲೋಕೈಕ ಸೊಬಗಿನ ಮಂದಾರ. ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಂದನಾನ ತಂದನಾನ, ತಂದನಾನ ತಂದನಾನ. ಬೆಳ್ಳಿಯ ಬೆಟ್ಟದ ಕೋಡು ಗೆಲ್ಲಿನ ಮೇಗೆ, ಬೆಳ್ಳಿಯ ಬೆಟ್ಟದ ಕೋಡು ಗೆಲ್ಲಿನ ಮೇಗೆ.
Thank you for watching the video. Please subscribe, share and comment. Bye bye. Take care.